ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಮುಲ್ತಾನಿ ಮಿಟ್ಟಿಯನ್ನ ಈ ರೀತಿ ಮಾಡಿ ಮುಖಕ್ಕೆ ಹಚ್ಕೊಂಡ್ರೆ ಮೊಗದ ಸೌಂದರ್ಯ ಇನ್ನಷ್ಟು ಜಾಸ್ತಿ ಆಗುತ್ತೆ. ಬನ್ನಿ ಹಾಗಾದ್ರೆ ಮುಲ್ತಾನಿ ಮಿಟ್ಟಿ ಉಪಯೋಗಿಸಿ ತ್ವಚೆಯ ಗೌರವರ್ಣ ಮತ್ತಷ್ಟು ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ನೋಡ್ಕೊಂಬರೋಣ.
ಹೊಳೆಯುವ ತ್ವಚೆಗೆ multanimitti mask ಬೇಕಾಗುವ ಸಾಮಗ್ರಿಗಳು: ಮೊಟ್ಟೆಯ ಹಳದಿ ಭಾಗ 1, ಜೇನುತುಪ್ಪ ಅರ್ಧ ಟೀ ಚಮಚ, multanimitti 2 ಟೇಬಲ್ ಚಮಚ, ರೋಸ್ ವಾಟರ್ 5ರಿಂದ 6 ಹನಿ. ಮಾಡುವ ವಿಧಾನ: ಮೊದಲಿಗೆ ಎಲ್ಲ ಸಾಮಗ್ರಿಗಳನ್ನ ಒಂದೊಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸಣ್ಣ ಬೌಲ್ಗೆ ಮೊಟ್ಟೆ, ಜೇನುತುಪ್ಪ, multanimitti ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬಳಿಕ ಅದಕ್ಕೆ 5ರಿಂದ 6 ಹನಿಗಳಷ್ಟು ರೋಸ್ ವಾಟರ್ ಬೆರೆಸಿ ಫೇಸ್ ಮಾಸ್ಕ್ನ ಹದಕ್ಕೆ ರೆಡಿ ಮಾಡಿ 5 ನಿಮಿಷ ಪಕ್ಕಕ್ಕಿಟ್ಕೊಳ್ಳಿ. ಬಳಿಕ ಹದವಾದ ಬಿಸಿ ನೀರಿಗೆ ಹತ್ತಿಯ ಉಂಡೆಗಳನ್ನು ಅದ್ಕೊಂಡು ಮುಖವನ್ನ ಚೆನ್ನಾಗಿ ಶುಭ್ರಗೊಳಿಸ್ಕೊಳ್ಳಿ. ತಯಾರು ಮಾಡಿಟ್ಕೊಂಡ ಮಿಶ್ರಣವನ್ನ ನಿಧಾನವಾಗಿ ಬ್ರಷ್ನ ಸಹಾಯದಿಂದ ಮುಖಕ್ಕೆ ಹಚ್ಕೊಳ್ಳಿ. 10ರಿಂದ 15 ನಿಮಿಷ ಮಾಸ್ಕ್ ಅನ್ನ ಒಣಗಲು ಬಿಡಿ. ಕಣ್ಣುಗಳಿಗೆ ರೋಸ್ ವಾಟರ್ ಹಚ್ಚಿದ ಹತ್ತಿಯಿಂದ ಮುಚ್ಚಿ ರಿಲ್ಯಾಕ್ಸ್ ಆಗಿರಿ. mask ಸಂಪೂರ್ಣವಾಗಿ ಒಣಗಲು ಸುಮಾರು 15ರಿಂದ 20 ನಿಮಿಷ ತೆಗೆದುಕೊಳ್ಳಬಹುದು. mask ಒಣಗಿದ ನಂತರ ತಣ್ಣೀರಿನಲ್ಲಿ ಅದ್ದಿದ ಹತ್ತಿಯ ಉಂಡೆಗಳಿಂದ ಮುಖವನ್ನ ಮೊದಲು ಒದ್ದೆ ಮಾಡಿಕೊಂಡು ಒಂದೆರಡು ನಿಮಿಷ ಹಿತವಾಗಿ ಮಸಾಜ್ ಮಾಡಿ. ಬಳಿಕ ಶುಭ್ರವಾದ ನೀರಿನಲ್ಲಿ ಅದ್ದಿದ ಹತ್ತಿಯಿಂದ ಮುಖವನ್ನ ಒರೆಸಿ ಶುಭ್ರಗೊಳಿಸಿ.
ಬಳಿಕ ಟಿಶ್ಯೂ ಪೇಪರ್ನಿಂದ ಮುಖವನ್ನು ಒಣಗಿಸಿಕೊಂಡು ಸ್ವಲ್ಪವೇ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಮುಖಕ್ಕೆ ಹಚ್ಚಿಕೊಂಡ್ರೆ ಕಾಂತಿಯಿಂದ ಹೊಳೆಯುವ ತ್ವಚೆ ನಿಮ್ಮದಾಗುತ್ತೆ. ಈ ಕ್ರಮವನ್ನ ತಿಂಗಳಿಗೆ 4 ಬಾರಿ ಮಾಡಿಕೊಳ್ಳುವುದರಿಂದ ಬಹಳ ಬೇಗ ನಿಮ್ಮ ಮುಖ ಸೌಂದರ್ಯದಲ್ಲಿ ಗಣನೀಯ ಬದಲಾವಣೆ ಬರುತ್ತದೆ. ಫೇಸ್ ಪ್ಯಾಕ್ನ ಈ ಮಿಶ್ರಣ ಫ್ರಿಡ್ಜ್ನಲ್ಲಿಟ್ಟು ಬಳಸಲು ಸೂಕ್ತವಲ್ಲದಾದ್ರಿಂದ ಪ್ರತಿ ಬಾರಿಯೂ ಫ್ರೆಶ್ ಆಗಿ ತಯಾರು ಮಾಡಿಕೊಳ್ಳುವುದು ಒಳ್ಳೆಯದು. ಪುರುಷರ ತ್ವಚೆಗೂ ಈ ಫೇಸ್ ಪ್ಯಾಕ್ ಸರಿಹೊಂದುತ್ತದೆಯಾದ್ರಿಂದ ಪುರುಷರು ತಮ್ಮ ಒರಟು ತ್ವಚೆಯನ್ನ ನುಣುಪಾಗಿಸಬಹುದು.
ಮೊದಲಿಗೆ ಒಂದು ಬೌಲ್ನಲ್ಲಿ ಮೊಟ್ಟೆಯ ಹಳದಿ ಭಾಗ, ಅರ್ಧ ಟೀ ಚಮಚ ಜೇನುತುಪ್ಪ, 2 ಟೇಬಲ್ ಚಮಚ multanimitti, 5ರಿಂದ 6 ಹನಿ ರೋಸ್ ವಾಟರ್ ಬೆರೆಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫೇಸ್ ಪ್ಯಾಕ್ ಸಿದ್ಧ ಮಾಡಿಕೊಳ್ಳಿ. ನಂತರ ಹದವಾದ ಬಿಸಿನೀರಿನಿಂದ ಮುಖವನ್ನ ತೊಳೆದುಕೊಂಡು ರೆಡಿ ಮಾಡಿಕೊಂಡಿರೋ ಫೇಸ್ ಪ್ಯಾಕ್ ಹಚ್ಚಿಕೊಂಡು 20 ನಿಮಿಷ ಒಣಗಲು ಬಿಡಿ. ಫೇಸ್ ಪ್ಯಾಕ್ ಸಂಪೂರ್ಣವಾಗಿ ಒಣಗಿದ ನಂತರ ಒದ್ದೆಯಾದ ಹತ್ತಿಯಿಂದ ಮತ್ತೆ ಮುಖವನ್ನ ನೆನೆಸಿಕೊಂಡು 5 ನಿಮಿಷ ಮಸಾಜ್ ಮಾಡಿ. ಕೊನೆಯದಾಗಿ ಶುದ್ಧವಾದ ನೀರಿನಿಂದ ಮುಖವನ್ನ ನಯವಾಗಿ ಒರೆಸಿ ತೆಗೆದರೆ ಶುಭ್ರವಾದ ಹೊಳೆಯುವ ತ್ವಚೆ ನಿಮ್ಮದಾಗುತ್ತದೆ.
ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಯ್ತು ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.